ಒಳ ಮೀಸಲಾತಿಯನ್ನು ನ್ಯಾಯಯುತವಾಗಿ ಸಮರ್ಪಕವಾಗಿ ಪಡೆದುಕೊಳ್ಳಲು ಕರ್ನಾಟಕ ರಾಜ್ಯದ ಬಲಗೈ ಹೊಲೆಯ ಸಂಬಂಧಿ ಜಾತಿ ಒಳ ಮೀಸಲಾತಿ ಹೋರಾಟ ಸಮಿತಿ ಇದೇ ತಿಂಗಳು ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ನಿಮಿಷಕ್ಕೆ ಬೆಂಗಳೂರಿನ ವಸಂತನಗರದಲ್ಲಿರುವ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಭೆ ಏರ್ಪಡಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಬಲಗೈ ಹೊಲೆಯ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ಉಪಾಧ್ಯಕ್ಷ ವಿಠಲ್ ದಾಸ್ ಪ್ಯಾಗೆ ತಿಳಿಸಿದರು. ಇಂದು Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ಒಳ ಮೀಸಲಾತಿ ಹಾಗೂ ಯಾವುದೇ ಜಾತಿ ಮತ್ತು ಉಪಜಾತಿಗಳ ವಿರೋಧಿಗಳಲ್ಲ. ನಮ್ಮ ಬೇಡಿಕೆ ಏನೆಂದರೆ ವೈಜ್ಞಾನಿಕವಾಗಿ ಜಾತಿ ಜನಗಣತಿ ಮಾಡಿ ಸಾಮಾಜಿಕ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಸಮಾನ ಅವಕಾಶಗಳನ್ನು ನೀಡಿದರೆ ನಮ್ಮ ಬೆಂಬಲವಿದೆ. ಆದರೆ ಸರ್ಕಾರ ಈಗ ಒಳ ಮೀಸಲಾತಿ ನೀಡಲು ಹೋಗಿ ನಮ್ಮ ಸರ್ಕಾರ ಮತ್ತು ಕಲಬುರಗಿ ಭಾಗದ ಹೊಲೆಯ ಜಾತಿಗೆ ಅನ್ಯಾಯ ಮಾಡುತ್ತಿದೆ. ಆದ್ದರಿಂದ ನಮ್ಮ ಸಮಸ್ಯೆಯನ್ನು ಸರ್ಕಾರಕ್ಕೆ ತಿಳಿಸಲು ಬೆಂಗಳೂರಿನ ಒಳ ಮೀಸಲಾತಿ ಕುರಿತು ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡು ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರಿಗೆ ಮನವಿ ಪತ್ರ ನೀಡಲಾಗುವುದು ಎಂದರು.
ಜಾತಿಯ ಉಪಜಾತಿಯ ವಿರುದ್ಧ ಅಲ್ಲ. ನಮ್ಮ ಒಂದು ಬೇಡಿಕೆ ಇಷ್ಟೇ, ವೈಜ್ಞಾನಿಕವಾಗಿ ವೈಜ್ಞಾನಿಕ ಆಧಾರದ ಮೇಲೆ ಜನಗಣನೆ ಆಗಬೇಕು. ಆನಂತರ ಯಾರ್ಯಾರ ಸ್ಥಿತಿ ಏನಿದೆ ಅದು ಸಹ ವೈಜ್ಞಾನಿಕವಾಗಿ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಯಾರ ಜನಸಂಖ್ಯೆ ಎಷ್ಟಿದೆ, ಯಾರ್ದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಸ್ಥಿತಿಗತಿಗಳು ಏನಿವೆ, ಅವು ಕೇವಲ ಕಪೋಲಕಲ್ಪಿತವಾಗಿರದೆ ಸತ್ಯದ ಆಧಾರದ ಮೇಲೆ ಅವು ಒಂದು ವೇಳೆ ಇದ್ದರೆ ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯ ಸಿಗಲಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಇಲ್ಲಿಯವರೆಗೆ ಈ ಬಲಗೈ ನಡೆದುಕೊಂಡು ಬಂದಿದೆ. ಬಲಗೈ ಈ ಒಂದು ಜಾತಿ ಎಂದೂ ಸಹಿತ ಸ್ವಾತಂತ್ರ್ಯ ಆದಮೇಲೆ, ಸಂವಿಧಾನ ಜಾರಿ ಆದಮೇಲೆ ಯಾವ ಉಪ ಉಪಜಾತಿಗಳ ಮೇಲೇನೂ ಅನ್ಯಾಯ ಮಾಡಿರೋದು ಯಾವುದೇ ರೀತಿಯಲ್ಲಿ ನಿಮಗೆ ಉದಾಹರಣೆಗಳು ಸಿಗೋದಿಲ್ಲ. ಇಲ್ಲಿಯವರೆಗೆ ನಾವು ಎಲ್ಲರನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ಒಂದು ಉದಾಹರಣೆಗಳಿವೆ. ಅದಕ್ಕೆ ಉದಾಹರಣೆ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಾರೆ. ಅವರು ಮಹಾರ್ ಜಾತಿಯಲ್ಲಿ ಹುಟ್ಟಿದಾಗ್ಯೂ ಸಹಿತ ಕೇವಲ ಮಹಾರ್ ಜಾತಿಗಳಿಗೆ ಸಂವಿಧಾನಾತ್ಮಕ ಹಕ್ಕುಗಳು ಸಿಗಬೇಕು, ಉಳಿದವರಿಗೆ ಬೇಡ ಅಂಥೇಳಿ ಎಲ್ಲೂ ಅವರು ಹೋರಾಟ ಮಾಡಿಲ್ಲ. ಅಂಬೇಡ್ಕರ್ ವಾದಿಗಳಾಗಿರ್ತಕ್ಕಂಥ ಈ ಬಲಗೈನವರು ಎಂದೂ ಸಹಿತ ಒಂದು ಜಾತಿಗೆ ಅನ್ಯಾಯ ಆಗಬೇಕು, ಇನ್ನೊಬ್ಬರ ಹಕ್ಕುಗಳನ್ನು ಹೊಡ್ಕೊಂಡು ತಿನ್ನಬೇಕು ಅಂತಕ್ಕಂಥದ್ದು ಎಲ್ಲೂ ಸಹ ಎಂದೂ ಸಹ ತಮ್ಮ ಹೇಳಿಕೆಯಿಂದಾಗಲಿ ತಮ್ಮ ಕೃತ್ಯದಿಂದಾಗಲಿ ಮಾಡಿರೋದು ಇಲ್ಲಿಯವರೆಗೆ ಎಲ್ಲೂ ಸಿಗೋದಿಲ್ಲ. ಆದಾಗ್ಯೂ ಸಹಿತ ಈ ಒಂದು ಜಾತಿಯನ್ನ ಬೇಕಂತಲೇ ಎಲ್ಲರೂ ಸೇರಿಕೊಂಡು ಇದನ್ನು ತುಳಿಯೋ ಪ್ರಯತ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ಸುಮ್ಮನೆ ಕೂಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿರ್ಧಾರದಿಂದ ಮೊನ್ನೆ ಈ ಸರ್ಕಾರ ಬಂದ ಮೇಲೆ ಏನು ಎಂಪಿರಿಕಲ್ ಡಾಟಾ ಅನ್ನೋ ಒಂದು ಪದ ಸುಪ್ರೀಂ ಕೋರ್ಟ್ ಉಪಯೋಗ ಮಾಡಿದೆ. ವೈಜ್ಞಾನಿಕ ಆಧಾರದ ಮೇಲೆ, ಸತ್ಯದ ಆಧಾರದ ಮೇಲೆ, ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಒದಗಿಸಬೇಕು ಒಳ ಮೀಸಲಾತಿ ಅಂದಮೇಲೆ ಆ ಎರಡು ಸದಾಶಿವ ಆಯೋಗವನ್ನು ಮತ್ತು ಮಾಧುಸ್ವಾಮಿಯವರ ವರದಿಯನ್ನು ಪಕ್ಕಕ್ಕಿಟ್ಟು ಅದಾದ ಮೇಲೆ ನಮಗೂ ಅನಿಸ್ತು, ನಾವು ಸಹ ನಮ್ಮ ಧ್ವನಿಯನ್ನು ಎತ್ತದೆ ಹೋದರೆ ಮೌನ ಸಮ್ಮತಿ ಲಕ್ಷಣ ಅನ್ನೋ ರೀತಿಯಾಗಿ ನಾವು ಮಾತನಾಡದೆ ಹೋದರೆ ಬೇರೆಯವರು ಹೇಳೋ ಮಾತುಗಳೇ ಸತ್ಯ ಅಂತ ತಿಳ್ಕೊಳ್ಬಾರ್ದು, ನಮ್ಮ ಸಮಾಜಕ್ಕೂ ಅನ್ಯಾಯ ಆಗಬಾರದು ಅನ್ನೋ ಕಾರಣಕ್ಕಾಗಿ ನಾವು ಸಹ ಬರುವ ಇಪ್ಪತ್ತ್ಮೂರನೇ ತಾರೀಕಿಗೆ ಬಲಗೈ ಅಥವಾ ಹೊಲೆಯ ಮತ್ತು ಸಂಬಂಧಿತ ಜಾತಿಗಳ ಒಂದು ಸಮಾವೇಶವನ್ನು ಅದೇ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಅವರನ್ನು ಆಹ್ವಾನಿಸಿ ಆ ಸಭೆಗೆ ನಮ್ಮ ಅಹವಾಲುಗಳನ್ನು, ನಮ್ಮ ಸಮಾಜದ ಬೇಡಿಕೆಗಳನ್ನು ಸರಿಯಾಗಿ ಅಂದರೆ ತತ್ವನಿಷ್ಠವಾಗಿ ಸತ್ಯದ ಆಧಾರದ ಮೇಲೆ ಜಾರಿ ಮಾಡಬೇಕು. ಯಾವುದೇ ಒಂದು ಉಪಜಾತಿಯ ವಿರೋಧಿಗಳೆಲ್ಲ ನಾವು ಯಾರಿಗೂ ಸಹ ಹಕ್ಕುಗಳು, ಅಧಿಕಾರಗಳು ಆಯಾ ಜನಸಂಖ್ಯೆ ಅನುಗುಣವಾಗಿ ಸಿಗಬೇಕು, ಸಾಮಾಜಿಕ ನ್ಯಾಯ ಎಲ್ಲರಿಗೆ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಇಪ್ಪತ್ತ್ಮೂರರಂದು ಬೆಂಗಳೂರಿನ ವಸಂತನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನ್ಯಾಯಮೂ ನ್ಯಾಯಮೂರ್ತಿಗಳ ಒಂದು ಅವರನ್ನು ಆಹ್ವಾನಿಸಿ ನಮ್ಮ ಬೇಡಿಕೆಗಳನ್ನು ಅವ್ರ ಎದುರುಗಡೆ ಇಡೋರಿದ್ದೇವೆ. ಆ ಒಂದು ವಿಷಯವನ್ನು ತಾವೆಲ್ಲರೂ ಪತ್ರಿಕೆಗಳಲ್ಲಿ ವ್ಯಾಪಕವಾಗಿ ಪ್ರಚಾರ ಕೊಡಬೇಕಂತ ಹೇಳಿ ತಮ್ಮಲ್ಲಿ ಕೋರಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೆ.
ನಂತರ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಮಾರುತಿ ಬೌದ್ಧೆ, ಹಿಂದಿನ ಬಿಜೆಪಿ ಕರ್ನಾಟಕ ಸರ್ಕಾರ ತರಾತುರಿಯಲ್ಲಿ ಒಳ ಮೀಸಲಾತಿಯನ್ನು ನಾಲ್ಕು ಗುಂಪುಗಳಾಗಿ ವಿಂಗಡಿಸಿ ವಸ್ತುನಿಷ್ಠೆ, ವೈಜ್ಞಾನಿಕ ಸಮಗ್ರ ಅಧ್ಯಯನವಿಲ್ಲದೆ ಅಸ್ಪೃಶ್ಯರು, ಬಲಗೈ ಸಮುದಾಯವು ಎಲ್ಲ ಸೌಲಭ್ಯ ಪಡೆದಿರುವುದೆಂದು ಸಚಿವ ಸಂಪುಟ ಉಪಸಮಿತಿ ಅಧ್ಯಕ್ಷರಾದ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಉಪಸಮಿತಿ ವರದಿಯಲ್ಲಿ ಹೇಳಿರುವುದು ಅವೈಜ್ಞಾನಿಕವಾಗಿದೆ. ಇದರಿಂದ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ. ಆದ್ದರಿಂದ ನಾವು ದನಿ ಎತ್ತಲೇಬೇಕಾದ ಅನಿವಾರ್ಯತೆ ಇದ್ದು, ಇದೇ ತಿಂಗಳ ಇಪ್ಪತ್ಮೂರನೇ ತಾರೀಕಿನಂದು ರಾಜ್ಯಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಮೊದಲಾಗಿಂದು ಈಗ ಇವರು ಮಾಡಿದಾಗ, ಬಿ ಜೆ ಪಿ ಸರ್ಕಾರ ಮಾಡಿದಾಗ ಎರಡು ಸಾವಿರ ಹನ್ನೊಂದನೇ ಜನಗಣತಿ ನೋಡಿ ಮಾಡಿದ್ದಾರೆ. ಆದರೆ ಇವಾಗ ನಾವು ಮೂಲ ಎಲ್ಲ ಒಂದೂರ ಒಂದು ಜಾತಿಗಳು ಸ್ಥಿತಿಗತಿ ಬಗ್ಗೆ ಬೇಕು. ಬರೀ ಒಂದು ಬಲಗೈ ಎಡಗೈ ಜಾತಿಗಳ ಸಂಬಂಧಪಟ್ಟಂಥ ಜಾತಿಗಳೇ ಬೇಡ, ಉಳಿದ ಜಾತಿಗಳು ಅನ್ಯಾಯ ಆಗಬಾರ್ದು. ಇದು ನಮ್ಮ ಸಂಕಲ್ಪ. ಎಲ್ಲ ಜಾತಿಗೆ ಸಮಾನ ಆಗಬೇಕು, ಎಲ್ಲರಿಗೂ ಅವ್ರದ್ದು ಏನೇನು ಸಿಕ್ಕದ ಅಂಬೋದು ಸರಿಯಾದ ರೀತಿಯಲ್ಲಿ ಇನ್ನೊಮ್ಮೆ ಐಡೆಂಟಿಫಿಕೇಶನ್ ಮಾಡಲಿ ಈ ಸರ್ಕಾರ. ಅವ್ರು ತರಾತುರಿಲಿ ಏನು ಮಾಡೋದಿಲ್ಲ, ಬೇರೆಯವ್ರು ಮಾಡ್ರಿ ಅಂಬೋದು ನಾವು ಮಾಡಿದೆ ಅಂಬೋದು. ಈಗ ನಮ್ಮ ಅಣ್ಣ ತಮ್ಮೂರೇ ಏನು ಮಾದಿಗ ಸಮಾಜ ಇದು ನಮ್ಮ ಅಣ್ಣ ತಮ್ಮರು, ಅವ್ರೇನು ಬೇರೆಯವರಲ್ಲ, ನಾವೆಲ್ಲ ಒಂದೇ ಓಣ್ಯಾಗ ಅಣ್ಣ ತಮ್ಮರು ಒಂದು ಕಡೆ ಕೂತರು ಇದ್ದೇವೆ, ಎಲ್ಲ ಇದ್ದೆವು. ಇವತ್ತು ರಾಜಕೀಯಗಳು ಇಚ್ಛಾಶಕ್ತಿಗಳಿಂದ ಏನಾದ್ರು ಸ್ವಲ್ಪ ಡಿಫ್ರೆನ್ಸ್ ಆಗ್ಲತ್ತಿರ್ಬೇಕು. ಆದ್ರೆ ಇವತ್ತಿಗೂ ನಾವು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಒಂದು ಕಡೆ ಕಲ್ತೀವಿ, ಒಂದೇ ಜೊತೆಯಲ್ಲೇ ಕುಂತು ಕೆಲಸ ಮಾಡೋರಿದ್ದೇವೆ. ಆದ್ರೆ ಒಮ್ಮೆ ನಮಗೆ ನಮ್ಗೆ ಅದು ಬೇಕು ಇದು ಬೇಕು ಅಥವಾ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಹೇಳಕ್ಕೆ ಏನದು ಡಾಟಾ ಬೇಕಿಲ್ಲ, ಸುಮ್ಮನೆ ಹೇಳೋದು ಬಾಯ್ಲಿಂದ. ಆದ್ರೆ ಡಾಟಾ ಇಲ್ಲದ. ಈಗ ಜನಸಂಖ್ಯೆ ನಾವು ಹೆಚ್ಚಿಗಿದ್ದೇವ್ರಿ, ಜನಸಂಖ್ಯೆ ಅವ್ರು ಕಮ್ಮರ, ಅವ್ರು ಕಮ್ಮರ, ಅವ್ರಿಗೆ ಹೊಲ ಹೆಚ್ಚಿಗದ, ನೌಕರಿ ಹೆಚ್ಚಿದ, ಆಯ್ತು ಕ್ಲಿಯರಿಟಿನ ಬರಲಿ.
ಅಂದ್ರೆ ಜನಗಣತಿ ಆಗ್ಬೇಕಂತ.
ಜನಗಳ ಅಲ್ಲ, ಅವ್ರ ಸರ್ಕಾರದ ಈಗ ನಮ್ಮದು ಆಯೋಗ ರಚನೆ ಆಗ್ಯದ, ಅವರು ಸೈಂಟಿಫಿಕ್ ಆಗಿ ಮಾಡ್ಬೇಕಂತ ನಾವು ಹೇಳೋದು. ಸರಿಯಾದ ರೀತಿಲಿ ಎಲ್ಲ ಜಿಲ್ಲಾ ಇದು ಮಾಡಿ ಪರಿಶೀಲನೆ ಮಾಡಿ. ಈಗ ಆಲ್ರೆಡಿ ಡಾಟಾ ಎಲ್ಲ ಎಂಪ್ಲಾಯೀಸ್ ಡಾಟಾ ಕಲೆಕ್ಟ್ ನಡೆದ ಈಗ ಆಲ್ರೆಡಿ ಅವ್ರದ್ದು ಉಳಿದ ಅವ್ರು ಮಾಡ್ತಾ ಇದ್ದಾರೆ. ಈಗ ನಾವು ಅದಕ್ಕೆ ನಾವು ಈಗ ಒಂದು ಆಯೋಗದ ನಿವೃತ್ತ ಜಡ್ಜಸ್ ಅದ, ಅದ್ರ ಬಗ್ಗೆ ನಾವೇನು ಮಾತಾಡೋದಿಲ್ಲ. ಆದರೆ ಎಲ್ಲ ಸರ್ಕಾರಕ್ಕೆ ನಾವು ವಿನಂತಿ ಅದ, ಅವರೇ ವರದಿ ಬಂದರೂ ಕೂಡ ಸರಿಯಾದ ರೀತಿಲಿ ನೋಡಿ ಪರಿಶೀಲನೆ ಮಾಡಿ ಜಾರಿ ತರಬೇಕಂತ ನಿಮ್ಮ ಮುಖಾಂತರ ವಿನಂತಿಸ್ತೇನೆ.
ಅಲ್ಲ ಸರ್, ಅವ್ರು ಹೋರಾಟ ಮಾಡ್ತಾರೆ, ಸುಧಾರಣೆ ನೀವೇನು ಮಾಡಿದ್ರಿ?